ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಲ್ಲಿ ಕ್ಷಮಿಸಿ.
ಅವನವನು ಮಬ್ಬ ಗೆಡಿ ನಮ್ ತಮ್ಮ ನಿದ್ಬುರ್ಕ್ ಸುಳಿ ಮಗ ಎತ್ತಾಗ ಹೋಗ್ಯಾನ, ಎಲ್ಲದಾನ ಬರೀ ನಿದ್ದಿನ ಮಾಡ್ತಾನ್ರಿ. ಒಂದ್ ಐದ್ ಸೆಕೆಂಡ್ ನಿಂತ್ರ ಸಾಕ ಮಕ್ಕೊಂಡ ಬಿಡ್ತಾನ. ಏನು ಮಾರಾಯ, ಅವಂಗ ಗೌಂಡ್ಯಾರ್ ಬರ್ತಾರ ಅಲ್ಲಿ, ಸ್ವಲ್ಪ ಮನಿ ಅಂತಕ್ ಹೋಗಿ ಇಟ್ಟಂಗಿ ಗಿಟ್ಟಂಗಿ ಈಡಂತ ನಾ ಹೇಳಿನಿ. ಎತ್ತಾಗ ಹೋಗ್ಯಾನ ತಡಿ ನೋಡ್ತೀನಿ, ಇಲ್ಲೇ ಎಲ್ರ ಸಾಲಿಗುಡಿ ಅಂತಕ್ ಹೋಗಿ ಹುಡ್ಕ್ಯಾಡ್ಬೇಕ ಅವನ. ಲೇಪ್ಪ ಎಲ್ಲಾ ಹುಡ್ಕ್ಯಾಡಿನ ಸಾಲಿಗುಡಿ ಇಂದ ಎಲ್ಲಿ ಸಿಗಾವಲ್ಲ ತಡಿ. ಓ ಇಲ್ಲೇ ಮಕ್ಕೊಂಡಲ್ಲ ಲೇ ಮುತ್ಯ, ಏ ಮುತ್ಯ, ಅಯ್ಯೋ ಇವ್ ಮದಕ್ ಮಕ್ಕೊಂಡ್ ಬಿಟ್ಟಂಗ ಕಿವಿನ ಕೇಳುದಿಲ್ಲ ಏನು ಇಲ್ಲ ತಡಿ.
No, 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 no.
ಏ ಬಾಯ್ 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 ಬಾಯ್, ಬರೀ ಮಕ್ಕೊಂಡುದ ಅಲ್ಲಿ ಸ್ವಲ್ಪ ಗೌಂಡ್ಯಾರತಿ ಬಂದಾರ, ಅವ್ರ ಬರ್ಗೋಡ್ಲ ಇಟ್ಟಂಗಿ ಮಾಲ್ಗಿಲ್ ಕಲಸ್ಕೋಬೇಕ. ನಡಿಯಲ್ಲಿ
ಅಣ್ಣ ಇನ್ನೊಂದ್ ಹತ್ತ ನಿಮಿಷ ಮಕ್ಕೊಂಡ್ ಬರ್ತೀನಿ ಅಣ್ಣ.
ನಡಿಲೇ ಹೇಳಾಕತ್ತೀನಿಲ್ಲ,
ಇಲ್ಲ ಅಣ್ಣ, ಇನ್ನೊಂದ್ ಹತ್ತ ನಿಮಿಷ.
ನಡಿ. ಹಂಗ ಹೇಳ್ರಿ ಕೇಳುದಿಲ್ಲ, ನಡಿಯಲ್ಲೇ ಬಡ ಬಡ ಕೆಲಸ ಮಾಡ್ಬೇಕ.
ಯಪ್ಪ, ಒಟ್ಟ ಇಟ್ಟಂಗಿನ ಐತೆ ಒಂದು. ಯಪ್ಪ
ಏನ್ ಮಾಡಾಕತ್ತಿದ್ದೆ ಇಷ್ಟೊತ್ತನ?
ಅಣ್ಣ, ಇಟ್ಟಂಗಿ ಇಡಾತಿದ್ ನಾನು.
ಹಾ ಇಡ ಬಡ ಬಡ ಇಟ್ಟಂಗಿಡ, ನಾ ಹೋಗಿ ಗೌಂಡ್ಯಾರ ಕರ್ಕೊಂಡ್ ಬರ್ಬೇಕ.
ಹಾ, ಇಟ್ಟಂಗಿ ಇಟ್ನಿ, ನಿದ್ದೆ ಬರಾಕತ್ತೈತಿ, ಮಕ್ಕೋತೀನಿ. ಎಸ್
ಏ ನಮ್ ತಮ್ಮ ಇಟ್ಟಂಗಿ ಇಟ್ಟಿರ್ಬೇಕ ಮುತ್ಯ. ಹೋಗೋ ಮಬ್ಬ ಸೊಳಿ ಮಗ ಮತ್ತ ಮಕ್ಕೊಂಡ ಅಲ್ಲಿ ಯಪ್ಪ, ಇವ ಏನ್ ಇದ್ದು ಬುರ್ಕ್ ಸೊಳಿ ಮಗ ಗಂಟೆ ಬಿದ್ದಾನ್ಲೆ ಮುತ್ಯ. ಹಂಗ ಅಂತ್ರು ಹೇಳುದಿಲ್ಲ ಇವ.
ಏನ ಅಣ್ಣ?
ಏ ನಿನ್ಗೆ ಇಟ್ಟಂಗಿ ಇಡ ಅಂದ್ರ ಮತ್ ಹೋಗಿ ಮಕ್ಕೊಂಡಿ ಅಲ್ಲಿ, ಏನ್ ಮಬ್ಬ ಸೊಳಿ ಮಗ ಅದಿಲ್ಲ ನೀನ್.
ಎದಕ್ ಬಿಡಾತಿರ ಅಣ್ಣ ಇಟ್ಟಾಗಿಟ್ಟು?
ಏ ನನ್ ಕಾಲ ಮೇಲೆ ಇಟ್ಟಂಗಿ ಇಟ್ಟಿಲಿ ಯಪ್ಪ, ಕಾಲ ಏನ್ ಮಬ್ಬ ಸೊಳಿ ಮಗ ಅದಿಲ್ಲ ನೀನ್.
No, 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 no.
ಏ ಬಡ ಬಡ ಇಟ್ಟಂಗಿ ಇಲ್ಲೇ, ನಾನ್ ಯಾಕೆ ನೀರ್ ಹೊಡಿತೀನಿ.
ಹಾ.
ಲೇ ಮುತ್ಯಾವ ಇಟ್ಟಂಗಿ ಸ್ವಲ್ಪ ಇಕ್ಕಟ್ ಇಡುವಂತಿ, ಸ್ವಲ್ಪ ನೀರ್ ತುಂಬ್ಕೊಂಬರ್ಲಿ, ಇದು ಗಾಡಿ ಒಣಗತ್ತಿ, ನೀರ್ ಹೊಡಿತೀನಿ. ಹಾ ತುಂಬ್ಕೊಂಬ ಜಲ್ದಿ.
ಇನ್ನೊಂದ್ ಬಕೆಟ್ ತುಂಬ್ಕೊಂಬ ವಡ ವಡ. ಕೊಡ. ತೋಲೆ ತುಂಬ್ಕೊಂಬ, ಬಡ ಬಡ ತುಂಬ್ಕೊಂಬ, ಇನ್ನ ಬಾಳ ಹಿಡಿಬೇಕ. ನಾ ಅಲ್ಲಿ ಮ್ಯಾಗ ನಿಂದಿರ್ತೀನಿ, ಬಡ ಬಡ ತುಂಬ್ಕೊಂಬ. ಇನ್ನೊಂದ್ ಹತ್ತು ಬಕೆಟ್ ತುಂಬ್ಕೊಂಬಂದ್ಬಿಡ. ಅದಟ್ ಒಡದ ಆಮೇಲೆ ಅವ ಸೀಟಂಗಿಡುವಂತೆ. ಹೋಗ ಬಡಗ್ನ ಹೋಗ, ಬ್ಯಾರಲ್ದಾಗ ತುಂಬ್ಕೊಂಬ ಹೋಗ. ಮುತ್ಯಾ ತೊಂಬಾಲಿ ಮುತ್ಯಾ. ಅಲ್ಲ ಇವ ಇನ್ನ ಬರವಲ್ಲ, ಮತ್ತೇನ್ ಮಕ್ಕೊಂಡನಪ್ಪ ಇವ? ತಡಿ ಹೋಗಿ ನೋಡ್ತೀನಿ ತಳಗ್ ನಾನ. ಒಗ್ಗೋ ಅವನು ಅವನು ಮತ್ತ ಮಕ್ಕೊಂಡಾನಲ್ಲಪ್ಪ ಇವ ಮಂಗ್ಯಾಸ ಮಗ. ಮುತ್ಯಾ ಹೋಗೋ, ಏನ್ ಮಬ್ಬು ಕುಡ್ಯಾನ್ರಿಪ್ಪ ಇವ ನಮ್ ತಮ್ಮ. ಬರೇ ನಿದ್ಬರ್ಕ್ ಸೊಳಿ ಮಗ, ಬರೇ ಎಷ್ಟ್ ಮಕ್ಕೋತಾನೋ ಎಷ್ಟಿಲ್ಲೋ, ಬರೇ ಒಂದ್ ಹತ್ತು ನಿಮಿಷ ಕೆಲಸ ಮಾಡಂಗಿಲ್ಲ, ಮಕ್ಕೊಂಡ ಬಿಡ್ತಾನ. ಏನ್ ನಿದ್ದಿನ ಇವ ಹಿಡ್ಕೊಂಡ್ ಬಿಟ್ಟಾನ. ತಡಿ ಹಂಗ ಹೇಳುದಿಲ್ಲ ಇವ. ಲೇ
ಇಲ್ಲ
ಏನ್ ಮಬ್ಬು ಕುಡಿಲಿ ಅಪ್ಪ, ನೀರ್ ತಗೊಂಬ ಅಂದ್ರ ಮತ್ ಮಕ್ಕೊಂಡ್ ಬಿಟ್ಟೆ ಅಲ್ಲೇ.
ಇಲ್ಲ, ನಾ ತಗೊಂಬರ್ತೀನಿ.
ಏನ್ ನಿದ್ದಿಗೆ ಎಟ್ಟಿದಿಲ್ಲಪ್ಪ ನೀನ? ಬಡ ಬಡ ತಗೊಂಬಾಲಿ, ನೀರ್ ಹೊಡಿಬೇಕ. ಆತ ತಗೊಂಬ, ನಾ ಅಲ್ಲಿ ಮ್ಯಾಗ ಇರ್ತೇನೆ.
ನೀರ್ ಹೊಡಿಬೇಕಂತ.